ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಭಾಂಗಣದಲ್ಲಿ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ಮೈಸೂರು, ತಾಲೂಕು ಶರಣ ಸಾಹಿತ್ಯ ಪರಿಷತ್ Saragur, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು Saragur ಇವರುಗಳ ಸಂಯುಕ್ತಾಶ್ರಯದಲ್ಲಿ ದತ್ತಿ ಉಪನ್ಯಾಸ ಸಮಾರಂಭವನ್ನು ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಹೆರವಳ ಹುಂಡಿ ಸಿದ್ದಪ್ಪ ಮಂಗಳವಾರ ಉದ್ಘಾಟಿಸಿದರು. ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿ ದತ್ತಿ, ವೈದ್ಯರತ್ನ ಡಾಕ್ಟರ್ ಸಿಎನ್ ಮೃತ್ಯುಂಜಯಪ್ಪ ಸ್ಮಾರಕ ದತ್ತಿ, ಸುಧಾ ಮೃತ್ಯುಂಜಯಪ್ಪ, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ನಿಕಟಪೂರ್ವ ಅಧ್ಯಕ್ಷ ಎಂ ಚಂದ್ರಶೇಖರ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ನಿಕಟಪೂರ್ವ ಅಧ್ಯಕ್ಷರಾದ ವೈಡಿ ರಾಜಣ್ಣ ಸೇರಿದಂತೆ ಮುಂತಾದವರು ಪಾಲ್ಗೊಂಡಿದ್ದರು.
ಇದಕ್ಕೆ ವ್ಯವಸಾಯ ಮಾಡಬೇಕಾಗಿಲ್ಲ, ಬೇಡ ಅಂದ್ರೂ ಬೆಳೆಯುತ್ತೆ. ನೋಡಿ, ನಿಮ್ಮ ಸುತ್ತಲ ಈ ಕಳೆ ಗಿಡಗಳಿದಾವಲ್ಲ, ಅದು ಯಾರು ವ್ಯವಸಾಯ ಮಾಡಿಲ್ಲ, ಅದಾಗದೇ ಬೆಳೆಯುತ್ತೆ. ನಿಜವಾದ ಬೆಳೆ ಬೇಕು ಅಂದ್ರೆ ಒಳ್ಳೆಯ ವ್ಯವಸಾಯವನ್ನು.
ಸಹಯೋಗದಲ್ಲಿ ನಡೀತಾ ಇರುವಂತಹ ದತ್ತಿ ಉಪನ್ಯಾಸ ಸಮಾರಂಭವನ್ನ ಕುರಿತ ಹಾಗೆ ಪ್ರಾಸ್ತಾವಿಕ ನುಡಿಯನ್ನಾಡಬೇಕೆಂದು ಶ್ರೀ ಎಂ ಚಂದ್ರಶೇಖರ್ ಅವರು, ನಿಕಟಪೂರ್ವ ಅಧ್ಯಕ್ಷರು, ಜಿಲ್ಲಾ ಶರಣ ಸಾಹಿತ್ಯ.
ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಕೊಟ್ಟೆ, ನನಗೆ ಒಂದು ವಾರದ ಪ್ರಮೋಷನ್ ಸಿಕ್ತು. ಯಾಕೆ ನಾನು ಈ ಮಾತು ಹೇಳಿ ಒಪ್ಕೊಳ್ಳೋಕೆ ಇಷ್ಟ ಇಲ್ಲ ನಮ್ಗೆ ಯಾರಿಗೂ. ಹದಿನೆಂಟು ಇದೇ ತಿಂಗಳು ಬರೀರಿ, ಮೂರು ಬರೀರಿ, ಒಂದು ಇಪ್ಪತ್ತಾರು ಬರೀರಿ, ಒಂದು ಇಪ್ಪತ್ತೇಳು ಬರೀರಿ, ಒಂದು ಇಪ್ಪತ್ತೆಂಟು ಬರೀರಿ. ಇನ್ನು ಮೂರು ವರ್ಷ
ನೀವೀಗ ಓದ್ತಾ ಇದ್ದೀರಾ, ನಾಳೆ ಒಳ್ಳೆ ಪ್ರಜೆಗಳಾಗ್ತೀರಾ. ಈ ಕನ್ನಡ ಸಾಹಿತ್ಯ ಮತ್ತು ಶರಣ ಸಾಹಿತ್ಯ ಇವನ್ನ ನೀವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಇನ್ನೂ ಉತ್ತಮ ಪ್ರಜೆಗಳಾಗ್ತೀರಾ. ನಮ್ಮ ಭಾರತ ಸುಸಂಸ್ಕೃತವಾದ ಸುಭದ್ರವಾದ ಭಾರತ ಆಗುತ್ತೆ. ಅದ ಆ ಕಡೆ ನೀವೆಲ್ಲ ಯೋಚಿಸ್ಬೇಕು. ಕಳಬೇಡ ಕಳಬೇಡ ಹುಸಿ ನುಡಿಯಲು ಬೇಡ, ನುಡಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ ಇದಿರ ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಇದೊಂದು ನೆನಪನ್ನ ಇಟ್ಕೊಳ್ಳಿ ಸಾಕು, ನೀವು ಪರಿಶುದ್ಧ ಮನುಷ್ಯರಾಗ್ತೀರಾ. ನಮ್ಮ ದೇಶದಲ್ಲಿ ಪೊಲೀಸ್ ಸ್ಟೇಷನ್ ಬೇಡ, ನ್ಯಾಯಾಲಯನೂ ಬೇಡ, ಆ ರೀತಿ ಆಗುತ್ತೆ. ಅದಕ್ಕಾಗಿ ತಾವೆಲ್ಲ ಈ ಸಾಹಿತ್ಯವನ್ನ ನಿಮ್ಮ ಓದಿನ ಜೊತೆ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟೊತ್ತು ಮುಂದೆನ ಒಳ್ಳೊಳ್ಳೆ ಉಪನ್ಯಾಸ ಇದೆ ಇಲ್ಲಿ, ಅದನ್ನೆಲ್ಲ ಕೇಳಿ ನಿಮ್ಮ ಕೇಳಬೇಕು, ಆಲಿಸ್ಬೇಕು, ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಅದೇ ಧ್ಯೇಯ ಅಂತೇಳಿ ಅವಕಾಶ.
ನಮ್ಮನ್ನ ಯೋಗ್ಯವಾದಂತಹ ಧರ್ಮದ ನೈತಿಕ ಮಾರ್ಗದಲ್ಲಿ ಕರ್ಕೊಂಡು ಹೋಗಕ್ಕೆ ಎರಡು ಕಡೆಗಿರ್ಬೇಕು. ಅದು ಯಾವುದು? ಮೃಡಭಕ್ತರ ನುಡಿಗಡನವೇ ಕಡೆಗೀಲು ಕಾಣ ರಾಮನಾಥ. ಶಿವಶರಣರ ಮಾತುಗಳು, ಶಿವಶರಣರ ವಚನಗಳು ಅವೇ ನಮಗೆ ಕಡೆಗೆ. ಸ್ನೇಹಿತರೆ, ಯೋಚನೆ ಮಾಡಿ. ನಾನು ನಾನು ಹೇಳಿದ್ನಲ್ಲ, ಬಸವನಗುಡಿ ನ್ಯಾಷನಲ್ ಕಾಲೇಜಲ್ಲಿ ಓದೋನು ನಾನು. ಬಹಳ ನೋವಿನ ಸಂಗತಿ ಒಂದು ಹೇಳ್ತೀನಿ. ನನ್ನ ಕ್ಲಾಸ್ಮೇಟ್, ನನ್ನ ಸ್ಟೂಡೆಂಟ್, ಮೃಡಭಕ್ತರ ನುಡಿಗಡಣವೇ. ಈ ಕಡೆ ಗಮನ ಕೊಡಿ. ಬರೋರು ಬರ್ತಾ ಇರಲಿ, ಹೋಗೋರು ಧಾರೆಯನ್ನು ಓದಬೇಕು ಅಂತಂದ್ರೆ, ನಾವು ರೈಟ್ ಪಾತಲ್ಲಿ ಹೋಗಬೇಕು ಅಂತಂದ್ರೆ, ನಮ್ಮ ಒಡಲು ಎನ್ನುವಂತಹ ಈ ಬಂಡಿಗೆ ಮೃಡಭಕ್ತರ ನುಡಿಗಡಣವೇ ಕಡೆಗೀಲು ಕಾಣ ರಾಮನ. ಒಂದು. ಇನ್ನೊಂದು, ನೀವೆಲ್ಲ ಡಿಗ್ರಿ ಸ್ಟೂಡೆಂಟ್ಸ್. ನಾನು ನೋಡಿದೆ ಬೋರ್ಡಲ್ಲಿ, ಪ್ರಿನ್ಸಿಪಾಲ್ ರೂಮಲ್ಲಿ, ದಯಾನಂದ್ ಸರ್ ರೂಮಲ್ಲಿ B A B Com students. Sir, ನಾನು ಸೈನ್ಸ್ ಹೋಗ್ಬೇಕಾಗಿತ್ತು ಸರ್. ಸರ್, ನಾನು ಇಂಜಿನಿಯರಿಂಗ್ ಹೋಗ್ಬೇಕಾಗಿತ್ತು ಸರ್. ರಾಬರ್ಟ್ ಫ್ರೋಸ್ಟ್ ಅಂತ ಇಂಗ್ಲಿಷ್ನಲ್ಲಿ ಒಬ್ಬ ಫೇಮಸ್ ಪೊಯೆಟ್ ಇದ್ದಾನೆ. ಎ ರೋಡ್ not taken ಅಂತ ಒಂದು ಪದ್ಯ ಬರೆದಿದ್ದಾನೆ. ನಾವು ಇಲ್ಲದೆ ಇರೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಬಿ ಕಾಮ್ ಅಲ್ಲಿ ಒಂದು ಸೆಮಿಸ್ಟರ್ ಒಳ್ಳೆ ನಂಬರ್ ತೆಗೀರಿ, ನಿಮ್ಮಪ್ಪ ಕನಿಷ್ಠ ಪಕ್ಷ ಒಂದು ಡಜನ್ ಜನ ಕೇಳಿರ್ತಾರೆ ಮಾತನ್ನು. ಲೇ, ನನ್ನ ಮಗ ಬಿಸ್ನೆಸ್ ಸ್ಟಡೀಸ್ ಅಲ್ಲಿ ಎಷ್ಟು ಗೊತ್ತಿಲ್ಲ ಮಾರ್ಕ್ಸು ಪ್ರೌಡ್. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಪಟ್ಟ ಕುದುರೆಗೆ ನೇರ ಅರಿಯದೆ ಮತ್ತೊಂದ ಕುದುರೆ ಬೈ. ಮೊದಲು we should accept the reality. ನನ್ನ ಆರ್ಥಿಕ ಸ್ಥಿತಿ, ನಾನು ಆಯ್ಕೆ ಮಾಡಿಕೊಂಡಂತಹ ವಿದ್ಯಾಭ್ಯಾಸ, ನಮ್ಮ ತಂದೆ ತಾಯಿಯರ ಸ್ಥಿತಿ ಒಪ್ಪಬಹುದು. ಈ ಸ್ಥಿತಿಯಿಂದ ನಾನು ಹೆಂಗ್ ಬರ್ಬೋದು? ಅಂಬೇಡ್ಕರ್ಗಿಂತ ಒಳ್ಳೆ ಉದಾಹರಣೆ ಇದ್ದಾರೆ, ಅಬ್ದುಲ್ ಕಲಾಂಗಿಂತ ಒಳ್ಳೆ ಉದಾಹರಣೆ ಇದ್ದಾರೆ. ಆದ್ರೆ ಒಂದು ಅಂಶ ತಿಳ್ಕೊಳ್ಳಿ, ನಾನು ನೋಡಿದ್ದೀನಿ ಬಹಳ ಜನ ಮೋಟಿವೇಶನ್ ಪುಸ್ತಕ ಓದ್ತಾರೆ, ಮೋಟಿವೇಟ್ ಆಗಲ್ಲ. ನನ್ನ ಸ್ನೇಹಿತನೇ ಒಬ್ಬ ಇದ್ದ, ಒಂದು ಚಿಕ್ಕ ರೂಮು, ಎಲ್ಲ ಮಹನೀಯರ ಪುಸ್ತಕಗಳು, ಏನು ವ್ಯಕ್ತಿತ್ವ ವಿಕಾಸದ ಬಗ್ಗೆ ಒಂದು ಡಜನ್ ಬುಕ್ಗಳು. ಉಣ್ಣೆ ಕೆಚ್ಚಲಲ್ಲಿದ್ದು ನೊರೆವಾಲು ಗುಣದಲ್ಲೋದು ಅಂತಾರೆ ಬಸವಣ್ಣರು. ಉಣ್ಣೆ ಅಂತ ಒಂದು ಹುಳ ಇದೆ, ಅದೇನ್ ಮಾಡುತ್ತೆ? ಹಸುವಿನ ಕೆಚ್ಚಲಲ್ಲಿ ಅಮೃತ ಸಮಾನವಾದಂತಹ ಹಾಲನ್ನ ಕುಡಿಯಲ್ಲ, ರಕ್ತವನ್ನ ಕುಡಿಯುತ್ತೆ. ನೋಡಿ, ನಿಮ್ಮ ಮೊಬೈಲ್ ಒಳಗೆ ಯೂಟ್ಯೂಬ್ ಅಲ್ಲಿ ಸಿದ್ದೇಶ್ವರ ಸ್ವಾಮಿಗಳ ಒಂದು ಪ್ರವಚನವು, ಬಸವಣ್ಣನವರ ಒಂದು ವಚನದ ವ್ಯಾಖ್ಯಾನವು ನಿಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ. ಎಲ್ಲರಲ್ಲೂ ಒಂದು ಪ್ರಾರ್ಥನೆ, ಸ್ಪರ್ಧಾತ್ಮಕವಾದ ಪ್ರಪಂಚದಲ್ಲಿ ಖಂಡಿತವಾಗ್ಲೂ ಅವಕಾಶಗಳಿವೆ. ಆದರೆ ನಿಮಗೆ ಕೌಶಲ್ಯ ಇದ್ದಿದ್ರೆ, ನಿಮ್ಮಲ್ಲಿ ಸಾಮರ್ಥ್ಯ ಇದ್ದಿದ್ರೆ, ನಿಮ್ಮಲ್ಲಿ ಬೇಕಾದಂತಹ ಅರ್ಹತೆ ಇದ್ದಿದ್ರೆ, ನಿರ್ದಾಕ್ಷಿಣ್ಯವಾಗಿ ನಿಮ್ಮನ್ನ ಒತ್ಬಿಟ್ಟು ಹೊರಟೋಗ್ತಾ ಇರುತ್ತೆ ಕಾಲ. ಸ್ಪರ್ಧೆ ಪ್ರಬಲ ದುರ್ಬಲರ ನಡುವೆ ಅಲ್ವಂತೆ, ಪ್ರಬಲ ಅತಿ ಪ್ರಬಲನ ನಡುವೆ ಸ್ಪರ್ಧೆ. Brilliance and extraordinary brilliance. ಯಾಕೆ ಕೇಳುತ್ತೆ? ಎಂ ಎನ್ ಸಿಗಳು ನಮ್ಮ ಪುರಾಣ ಕೇಳುತ್ತಾ?